gudibande ತಾಲ್ಲೂಕಿನ pasupulodu ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅದ್ದೂರಿಯಾಗಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು.
ಇದ್ರಗಲ್ನ.
ಶಾಲೆಯ ಮುಖ್ಯ ಶಿಕ್ಷಕ ವಿ ಶ್ರೀರಾಮಪ್ಪ ಗ್ರಾಮದ ಹಲವಾರು ಗಣ್ಯರೊಂದಿಗೆ ಧ್ವಜಾರೋಹಣ ಮಾಡಿದರು. ನಂತರ ಶಾಲೆಯ ವಿದ್ಯಾರ್ಥಿಗಳಿಂದ ಕವಾಯತು, ಮನರಂಜನಾ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು.
ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು. ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು.
ಈ ಸಮಯದಲ್ಲಿ ಗರುಡಾಚಾರ್ಲಹಳ್ಳಿ ಶಿವರಾಮ್, ಮಾಚಹಳ್ಳಿ ಗಂಗನಾರಾಯಣಪ್ಪ, ಮುನಿಲಕ್ಷ್ಮಮ್ಮ, ಆದಿನಾರಾಯಣಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಅಂಬರೀಶ್, ಉಪಾಧ್ಯಕ್ಷೆ ರೇಣುಕಾ, ಸದಸ್ಯರಾದ ಸುಮತಿ, ರಮಣ, ವೆಂಕಟರೆಡ್ಡಿ, ಅನಿತಾ, ಶಾರದಮ್ಮ, ರೈತ ಸಂಘದ ಮಾಚಹಳ್ಳಿ ವೆಂಕಟರೆಡ್ಡಿ, ಮುಖ್ಯ ಶಿಕ್ಷಕ ವಿ ಶ್ರೀರಾಮಪ್ಪ, ಸಹಶಿಕ್ಷಕಿಯರಾದ ಉಮಾದೇವಿ, ಶಾಜಿಯಾ ಪರ್ವೀನ್, ಶಶಿಕಲಾ, ಅಂಗನವಾಡಿ ಕಾರ್ಯಕರ್ತೆ ಶಿವಮ್ಮ, ಮುಖ್ಯ ಅಡುಗೆಯವರಾದ ಮಂಜುಳಾ ಇತರರು ಹಾಜರಿದ್ದರು.